ಈಗ ಹೊರಗೆ ಬಂತಲ್ಲ. ಈಗ ಕಿವಿ ಅಂತೂ ಆರ. ಸೊ ಹಾಯ್ ಹಲೋ ನಮಸ್ಕಾರ Karnataka, welcome back to my channel. ಎಲ್ಲ ಹೆಂಗದಿರಿ? I hope ಎಲ್ಲ ಮಸ್ತ್ ಅದಿರಿ ಅಂತ ತಿಳ್ಕೊಂಡನು. ಹಂಗೆ ಮಸ್ತ್ ರೀ. ಮತ್ತು ಇವತ್ತಿನ ಲಾಗ್ದಾಗ ಏನು ಇರ್ತೈತೆ ಅಂದ್ರೆ ರೀ, ನಮ್ಮೂರಿನ ದಸರಾ ರೀ. ನಮ್ಮೂರ್ದಾಗ ದಸರಾ ಹೆಂಗೆ ಆಚರಣೆ ಮಾಡ್ತೀವಿ ಅಂತೇಳಿ ಈ ಲಾಗ್ದಾಗ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ರೀ. ಹಂಗೆ ಎಲ್ಲರಿಗೂ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಯ್ ಗೈಸ್, ವಿಜಯದಶಮಿ ಹಬ್ಬನ ಯಾಕೆ ಆಚರಣೆ ಮಾಡ್ತೀವಿ ಅಂತೇಳಿ ಈ ವಿಡಿಯೋದಾಗ ನಿಮಗೆ ಮೂರು ರೀಸನ್ ಹೇಳ್ತೀನಿ ರೀ. ಶ್ರೀರಾಮಚಂದ್ರನ ಪತ್ನಿಯಾದಂಥ ಸೀತಾಮಾತೆಯನ್ನು ರಾವಣ ಅಪಹರಿಸಿಕೊಂಡು ಹೋಗಿ ಲಂಕೆದಾಗ ಇಟ್ಟಿರ್ತಾನೆ ರೀ. ಆ ಲಂಕೆಗೆ ಹೋಗಿ ಶ್ರೀರಾಮಚಂದ್ರನು ರಾವಣನ ಸಂಹರಿಸಿ ಅಂದ್ರೆ ಕೊಂದ ಸೀತಾಮಾತೆಯನ್ನು ಕರ್ಕೊಂಬರ್ತಾರೆ ರೀ. ಆ ದಿನನ ಸತ್ಯ ಧರ್ಮದ ವಿಜಯ ಸಾಧನೆ ದಿನ ಅಂತೇಳಿ ಆಚರಣೆ ಮಾಡ್ತಾರೆ ರೀ. ಎರಡನೇ ರೀಸನ್ ನೋಡ್ರಿ, ದೇವಿ ಮಹಾತ್ಮೆಯ ಪ್ರಕಾರ ಚಂಡಿ ದುರ್ಗಾಮಾತೆಯು ಮಹಿಷಾಸುರನ ಕೊಂದ ವಿಜಯ ಸಾಧಿಸಿದ ದಿನ ಅಂತೇಳಿ ಆಚರಣೆ ಮಾಡ್ತೀವಿ ರೀ. ಥರ್ಡ್ ರೀಸನ್ ನೋಡ್ರಿ, ಪಾಂಡವರ ಕತೆ ಪ್ರಕಾರ ಶಮಿ ವೃಕ್ಷದಡಿ ಅವರ ಆಯುಧಗಳನ್ನ ಇಟ್ಟ ವಿಜಯದಶಮಿ ಹಬ್ಬದ ದಿನ ಅವನ್ನ ಆಯುಧಗಳನ್ನ ತಗೊಂಡ ವಿಜಯ ಸಾಧನೆ ಮಾಡಿರ್ತಾರೆ. ಅದ್ರ ಸಲುವಾಗಿ ವಿಜಯದಶಮಿದಾಗ ಇದನ್ನೂ ಒಂದು ರೀಸನ್ ಇಟ್ಕೊಂಡ ಆಚರಣೆ ಮಾಡ್ತೀವಿ ರೀ. ಟೋಟಲಿ ಹೇಳ್ಬೇಕಂದ್ರೆ ರೀ, ಸತ್ಯದ ಜಯ ಅಸತ್ಯದ ನಾಶ ಮಾಡಿದ ದಿನ ಅಂತೇಳಿ ಹಿಂದೂ ಸಂಸ್ಕೃತಿದಾಗ ಎಲ್ಲ ಕಡೆ ಆಚರಣೆ ಮಾಡ್ತಾರೆ. ಮೇನಾಗಿ ಅಯೋಧ್ಯೆದಾಗ ಜಾಸ್ತಿ ಸೆಲೆಬ್ರೇಷನ್ ಮಾಡ್ತಾರೆ. ಅಯೋಧ್ಯೆ ಮತ್ತು ನಮ್ಮ ಕರ್ನಾಟಕದ ಮೈಸೂರದಾಗ ದಸರಾ ಅಂತೇಳಿ ಫುಲ್ ಸೆಲೆಬ್ರೇಷನ್ ಜೋರು ಮಾಡ್ತಾರೆ ರೀ. ಈಗ ಮುಂದೆ ಏನು ತೋರ್ಸಕ್ಕೆ ಹೋಗತ್ತೀನಿ ಅಂದ್ರೆ ರೀ, ನಮ್ಮ ಊರ್ದಾಗ ದಸರಾ ಹೆಂಗೆ ಆಚರಣೆ ಮಾಡ್ತೇವೆ ಅಂತೇಳಿ ವಿಜಯದಶಮಿದ ತೋರ್ಸೇನ ಅಂದಿನಿ ರೀ. ಈಗ ನಿಮ್ಗೆ ಬರೀ ಹೋಗೋನು ಹೆಂಗೆ ಹೆಂಗೆ ಆಚರಣೆ ಮಾಡ್ತೇವೆ ಅಂತ ತೋರ್ಸೆ ನಿಮ್ಗೆ. ಏನ್ ಹಂಗ ಇವು ಯಾರು? ಸಂಜಯ್ ದತ್ತ ಅಣ್ಣ, ಸಂಜಯ್ ದತ್ತನ ಫ್ಯಾನ್, ಬಿಗ್ ಫ್ಯಾನ್ ಇವು. ಈ ಹುಲಿ ಈಗ ಹೊರಗ್ ಬಂತಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ನೋಡ್ ಲುಕ್ ನೋಡ್, ಬರೀ ಇವತ್ತ ಹೊರಗ್ ಬಂದವು, ಇಷ್ಟು ದಿನ ಒಳಗಿತ್ತ. ಕೂಗಾಡಲಿ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ತಲೆ ಹೇಳ್ತಿತ್ತಪ್ಪ ಒಂದು ಹಗ್ಗ. ಅಲೋ ಅವು ತನಿಮೆ. ಸಾವಕಾಶ ಓಡಿಸ್ಬೇಡ್ರಿ ಈಗ.
ಇನ್ನು ಕೆಲವು ದಿವಸನಾಗ ಬರ್ತೀನಿ. ಅಗರ್ ತುಮಾರ.
ಇಲ್ಲಿ ಸಾವಕಾಶ ಹೋಗುಣ್ರಿ. ಏ ಹಗ್ಗ ಕಾಲಾಗ ಸಿಗಿಸ್ಬೇಡ್ರಿ ಅವ್ನು ಈಗ. ಕರ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು.
ಏನಂದ್ರೆ ಈಗ ನಮ್ಮ ಊರಿನ ಹುಡುಗರೆಲ್ಲ ಹೋರಿ ಅದು ಓಡಿಸ್ಕೊಂಡ್ ಬಂದ ಇಲ್ಲಿ ಸುಸ್ತಾಗಿ ನಿಂತಾರ. ನಮ್ಮ ಊರ ದಸರಾ ಬಗ್ಗೆ ನಮ್ಮ ಅಜಯ್ ಅಧ್ಯಕ್ಷರಾದಂತ ಏನ್ ಹೇಳ್ತಾರೆ ಕೇಳ್ರಿ.
ಈಗ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಊರಿನಲ್ಲಿ ದಸರಾವನ್ನು ಎಲ್ಲ ಹುಡುಗರು, ಯುವಕರು ಒಂದು ಎತ್ತುಗಳಿಗೆ, ಹೋರಿಗಳಿಗೆ ಮತ್ತು ಕ್ವಾನುಗಳಿಗೆ ಹಾಗೂ ಬೆಕ್ಕುಗಳಿಗೆ, ನಾಯಿಗಳಿಗೆ ರಿಬ್ಬನ್ ಕಟ್ಟಿ ಒಂದು ವಿಜೃಂಭಣೆಯಿಂದ ಮುಂಜಾನೆ 8 ಗಂಟೆಯಿಂದ 2 ಗಂಟೆ ಮಟ್ಟ ಒಂದು ಹೋರಿ ಆಚರಿಸಿನ ಸಂಭ್ರಮ ಇದೆ. ಎಲ್ಲ ಗಲ್ಲಿ ಗಲ್ಲಿಯಲ್ಲಿ ಮೆರವಣಿಗೆ ಮಾಡುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷ ನಾವು ಆಚರಿಸಿ ಸುಸ್ತಾಗಿ ಇಲ್ಲಿ ಬಂದು ನಿಂತಿದ್ದೇವೆ.
ಎಷ್ಟ್ ರೌಂಡ್ ಹೊಡಿದ್ರಿ ಹೇಳ್ರಲ್ಲ.
ನಾವು ಸುಮಾರು ಈಗ ಒಂದು 6 ರೌಂಡ್ ಓಡಿದೆವು ಊರು ತುಂಬ.
ವಿಡಿಯೋದಾಗ ಹಾಕಿರ್ತೇವ್ರಿ ಎಷ್ಟು ರೌಂಡ್ ಹೊಡಿದಾರಂತ.
ವಿಡಿಯೋದಾಗ ಹಾಕಿ ನೋಡ್ರಿ, ನಾವು 6 ರೌಂಡೇ ಓಡಿದೆವು.
ನಮ್ಮ ಊರಿನ ಅಧ್ಯಕ್ಷರ ಇವ್ರು ಒಂದ್ ಎರಡ್ ಮಾತು ಹೇಳ್ತಾರೆ ಈಗ. ಮುಸ್ತಫಾ ಇವ ಹೇಳ್ರಿ, ನಗು ನೋಡ್ರಿ,
ಗರಿ ಗರಿ ಎಲ್ಲ ಕಟ್ಕೊಂಬ ದೊಡ್ಡದಾಗ ಕಟ್ರಿ, ಒಣ್ಣ ತೂಕ ಜಾಸ್ತಿ ಐತ್, 150 ಕೆಜಿ.
ನಗತನ ಅಷ್ಟಪ್ಪ ಇವ್ ಏನು ಹೇಳೋದು ಹೇಳ್ರಿ. ಹಾಯ್ ಗೈಸ್, ಈಗ ಏನಂದ್ರ ರೀ ನಮ್ಮ ಊರಿನ ದಸರಾ ಅದು ಸೆಲೆಬ್ರೇಷನ್ ಮಾಡಿ ಹೋರಿಯೋದು ಓಡಿಸಿ ಹೊಂಟಿ ಎಲ್ಲಿ ಹೊಂಟಿದೇವು ಅಂದ್ರೆ ರೀ ಬೆಳಗಾವಿದಾಗಿರುವಂಥ ಕಡೋಲಿದಾಗ ಡಾಲ್ಬಿ ಕಾಂಪಿಟೇಷನ್ ಆಗ್ತಾವ್ರಿ. ಇಲ್ಲಿ ಯಾವ್ಯಾವ ಎಲ್ಲ ಹೊರಗಿಂದ ಸೌಂಡ್ ಬಂದವು, ಅವು ಯಾವ್ಯಾವ ಸೌಂಡ್ ಬಂದವು ಅಂತೇಳಿ ಹೋಗಿ ನೋಡೋಣ್ರಿ, ಹೆಂಗ್ ಆಗ್ತೈತಿ ನಮ್ಮ ಸೆಲೆಬ್ರೇಷನ್ ಅಂತೇಳಿ ತೋರಿಸ್ತೀನಿ ನಿಮ್ಗೆ.
ಪ್ರೀತಿಯ ಊರ ನಾಯಕಿಯೇ ಮುತ್ತಿನ ದೇವತೆ ನನ್ನ ಉಸಿ.
ಗೈಸ್, ಏನಂದ್ರ ಈಗ ಜಸ್ಟ್ ಕಡೋಲಿಗೆ ಎಂಟ್ರಿ ಅದು ರೀ. ಇಲ್ಲಿಂದ ನನ್ನ ಸೌಂಡ್ ಕಿರ್ಪಿರ್ ಚಾಲೂ ಅದಾವು. ಮುಂದೇನ್ ಸೌಂಡ್ ಕೇಳಂಗಿಲ್ಲ ಅನಸ್ತೈತ್ರಿ. ಬರೀ ಸೌಂಡ್ ಕಾಂಪಿಟಿಷನ್ ಹೆಂಗ್ ಹೆಂಗ್ ಆಗ್ತಾವ ಅದಷ್ಟ ವಿಡಿಯೋ ನೋಡಾಕ ಹಾಕ್ತೇನ್ರಿ ನಿಮ್ಗ. ಯಾವ್ಯಾವ ಸೌಂಡ್ ಅದಾವ, ಭಾಳ ಹೊರಗಿಂದ ಸೌಂಡ್ ಬಂದವ್ರಿ. ಇಲ್ಲಿ ಬೈಕ್ ಪಾರ್ಕ್ ಮಾಡಿ ಈಗ ಹೋಗಾತೇವ್ ನಾವ. ಹೆಂಗ್ ಆಗ್ತೈತಿ ತೋರ್ಸೇನ್ ಬರೀ ನಿಮಗೂ. ಬೆಳಗಾವಿದಾಗ ಅಂದ್ರ ಬೆಳಗಾವಿದಾಗ ಕಡೋಲಿದಾಗ ಆಗ್ತೈತ್ರಿ. ಬತ್ತಿ ಸಿರಾಳದಾಗ ಹೆಂಗ್ ಆಗ್ತೈತ್ಲ ಅದ ಸೇಮ್ ಇಲ್ಲಿ ನಮ್ಗ ದಸರಾಗ ಆಗ್ತೈತ್ರಿ. ಅಲ್ಲಿ ನಾಗರ ಪಂಚಮಿಗೆ ಏನೋ ಆಗ್ತೈತಿ ಅನಸ್ತೈತಿ. ಬರ್ರಿ ಹೋಗು ನೋಡಾಕ.
D J.
ಗೈಸ್, ಸೌಂಡ್ ಫುಲ್ ಎಲ್ಲ ನೋಡಿ ಬಂದೂರಿ. ಈಗ ಕಿವಿ ಅಂತೂ ಆರ್ಪಾರಾಗಿದಾವ ಎಲ್ಲ. ಸೌಂಡ್ ಏನು ಕೇಳವತ್ತು, ಗೊಯ್ ಅನ್ನತೈತಿ. ಮತ್ತ್ ಈಗ ನೆಕ್ಸ್ಟ್ ನಮ್ಮ ಸಂತಿ ಬಸವಾಟಕ್ಕೆ ನಮ್ಮ ಊರಿಗೆ ಹೋಗ್ಬೇಕ್ರಿ. ಮತ್ತ ಅಲ್ಲಿ ಬನ್ನಿ ಮುರಿದ್ ನಮಗೆ ಸಿಗ್ತೈತಿ ನೋಡೋನು. ಬನ್ನಿ ಮುರಿದ್ ಸಿಕ್ಕ್ರ ಈ ಲಾಗ್ದಾಗ ಹಾಕ್ತೇನು, ಇಲ್ಲಾಂದ್ರೆ ಇಲ್ಲೇ ಎಂಡ. ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹಂಗ ನಮ್ಮಿಂದ ನಗಾತನ ನಮ್ಮ ಹುಲಿ. ಕಮೆಂಟ್ ಮಾಡ್ರಿ, ಹೆಂಗೈತೆ ಅಂತ ವಿಡಿಯೋ ತಿಳಿಸ್ರಿ. ನೆಕ್ಸ್ಟ್ ಲಾಗ್ದಾಗ ಸಿಗೋಣ ಅಂತ, ಬಾಯ್.